ನಮಸ್ಕಾರ ಎಲ್ಲರಿಗೂ, ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಸೊ ಎಲ್ಲರೂ ಪೂಜಾ ಮಾಡಿದ್ರೆ ಭಾಳ ಬ್ಯುಸಿ ಅದಿರಲ್ರಿ, ನಾನು ಕೂಡ ಬ್ಯುಸಿ ಅದೇನ್ರಿ. ಸೊ ಇವತ್ತು ನಾ ಹೆಂಗೆ ಪೂಜಾ ಮಾಡೇನಿ ಅನ್ನೋದು ನಾ ನಿಮ್ಗೆ ತೋರಿಸ್ತೇನಂತ ನೋಡ್ರಿ. ಮೊದಲೆಲ್ಲ ದೇವರದು ನಾ ತಿಕ್ಕೊಂಡೆ ರೀ. ತಿಕ್ಕೊಳ್ಳಿಕ್ಕೆ ಆ್ಯಕ್ಚುಲಿ ನಾ ಪೀತಾಂಬರಿ ಯೂಸ್ ಮಾಡ್ತಿದ್ದೆ ರೀ. ಈ ಸಾರಿ ನಾನು ತಾಮ್ರಗೌರ ಯೂಸ್ ಮಾಡಿದೆ. ಪೀತಾಂಬರಿಂದ ನನ್ನ ಕೈ ಇರಿಟೇಷನ್ ಅನ್ಸಾಕತ್ತೈತಿ. ಹಿಂಗಾಗಿ ನಾನು ಏನು ಮಾಡಿದೆ ಅಂತಂದ್ರೆ ತಾಮ್ರಗೌರ ಯೂಸ್ ಮಾಡಾಕತ್ತೀನಿ. ಇದ್ರದ್ದು ಅಡ್ವರ್ಟೈಸ್ಮೆಂಟ್ ನಾ ಇನ್ಸ್ಟಾಗ್ರಾಮ್ನಾಗ ನೋಡಿದ್ದೆ. ನಿಮಗೂ ಇದ್ರದ್ದು ಲಿಂಕ್, ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ, ನಾನು ಶೇರ್ ಮಾಡ್ತೇನಂತ. ಸೊ ನೋಡಿರಿ, ಇಷ್ಟು ಟಯರ್ಡ್ ಆಗಿದೆ ಅಂದ್ರೆ ನಾನು 3 ದಿನ ಭಾಳ ಅಂದ್ರೆ ಭಾಳ ಮನೆ ಕ್ಲೀನ್ ಅದು ಮಾಡಿ ಭಾಳ ಟಯರ್ಡ್ ಆಗಿದ್ದೆ. ಎಂಥದ್ದು ಟಯರ್ಡ್ನೆಸ್ ಇರಲಿ, ನಾವು ಪೂಜಾ ಮಾಡಲೇಬೇಕ್ರಿ. ಯಾಕಂದ್ರೆ ಇದು ನಮ್ಮ ಸಂಪ್ರದಾಯ ಐತ್ರಿ, ಪ್ಲಸ್ ಇದು ನಮ್ಮ ನಾಡ ಹಬ್ಬ ಐತಿ. ಎಲ್ಲ ಮನೆ ದೇವ್ರುಗಳನ್ನ ತೊಳ್ಕೊಂಡು ಏನಪ್ಪ ಅಂದ್ರೆ ಕುಂಕುಮ ಅದು ಹಚ್ಕೊಂಡು ಇನ್ನು ಆಯುಧಗಳು ರೆಡಿ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಮಹಾಭಾರತ ಕಾಲದಿಂದ ಈ ಆಯುಧ ಪೂಜೆ ಸ್ಟಾರ್ಟ್ ಆಗೈತಿ ಅಂತ ಓದ್ತೀವಿ ನಾವು. ಅಲ್ಲಿಂದ ಸ್ಟಾರ್ಟ್ ಆಗಿರೋ ಪೂಜಾನು ಅವ್ರಿಗೆ ಅವಶ್ಯಕತೆ ತಕ್ಕಂಥ ಬಿಲ್ಲು, ಬಾಣ, ಖಡ್ಗ ಅವ್ರು ಪೂಜಾ ಮಾಡಿದ್ರೆ, ನಾವು ನಮ್ಮ ಅವಶ್ಯಕತೆಗೆ ತಕ್ಕಂಥ ಆಯುಧಗಳನ್ನ ನಾವು ಪೂಜಾ ಮಾಡಾಕತ್ತೀವಿ. ನೋಡ್ರಿ, ನಮ್ಗೆ ಎಷ್ಟು ಸಣ್ಣ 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 ಆಯುಧಗಳು ಅನ್ನಿಸ್ತಾವು. ರೈತರ ಮನೆಗೆ ಹೋದ್ರೆ ಇವ ಬೇರೆ ಇರ್ತಾವ, ನಮ್ಮ ಶೋರೂಮ್ನಾಗ ಬೇರೆ ಆಯುಧಗಳು ಅದಾವ್ರಿ, ಅವನ್ನೂ ಅಲ್ಲಿ ಪೂಜಾ ಮಾಡ್ತಾರೆ. ಇವು ಮನೆಯೊಳಗಿನ್ನು ಇವನ್ ಬಿಟ್ರೆ ವೆರಿ ವೆರಿ ಇಂಪಾರ್ಟೆಂಟ್ ಆಯುಧಗಳಂತಂದ್ರೆ fridge, washing machine, dish washer, air fryer, vacuum cleaner ಎಲ್ಲ ಗೊತ್ತಿರ್ಬೇಕು ನಿಮ್ಗೆ. ಸೊ ಇವನ್ನ ನಾವು ಪೂಜಾ ಮಾಡ್ತೀವಿ. ಇವು ನಮ್ಮ ಅವಶ್ಯಕತೆಗೆ ಬೇಕಾಗ್ತಾವೆ, ಇವು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾವೆ. ಸೊ ನೋಡಿರಿ, ನಮ್ಮ ಮನೆಯೊಳಗೆ fridge, washing machine, gas stove, mixer, treasury, TV, next fan ಸತೆ ಪೂಜೆ ಮಾಡ್ತೀವಿ. ಮತ್ತು ಹೊಸಾದು ಈ ಸಾರಿ ನಮ್ಮ ಇದಕ್ಕೆ ಫ್ಯಾಮ್ಲಿಗೆ ಸೇರೋ ಹೊಸ ಆಯುಧ ಅಂದ್ರೆ ವ್ಯಾಕ್ಯೂಮ್ ಕ್ಲೀನರ, ಅದನ್ನು ಕೂಡ ಪೂಜೆ ಮಾಡಿರ್ತೀವಿ ರೀ ನಾವು. ಸೊ ನೋಡಿರಿ, ಟ್ರೆಸ್ರಿನ ಪೂಜೆ ಮಾಡ್ಬೇಕಂತ ಬಂದ್ರೆ ಯಾವ ರೀತಿಯಾಗಿ ಸ್ಟಿಕ್ ಮಾಡ್ಯಾನ್ರಿ ನನ್ನ ಮಗ. ದೊಡ್ಡವಂದು ಭಾಳ ಅಂದ್ರೆ ಭಾಳ ಕೆಟ್ಟ ಹ್ಯಾಬಿಟ್ ಐತ್ರಿ. ಇದನ್ನ ಎಷ್ಟು ಸಾರಿ ಬೈತೇನಿ ನಾನು, ಕೇಳಂಗೇನೆ ಇಲ್ರಿ. ಆ ರೀತಿ ಮಾಡ್ತಾನೆ. ನಾನು ಕುಂಕುಮ ಹಚ್ಚುವಾಗ ಎಲ್ಲಿ ಹಚ್ಬೇಕಂತ ಗೊತ್ತಾಗಲಿಲ್ಲ. ಇವತ್ತು ಬೈಕೋತನ ಪೂಜೆ ಮಾಡೀನಿ. ಸೊ ಎಲ್ಲ ಅದನ್ನೆಲ್ಲ ಕುಂಕುಮ ಅದು ಹಚ್ಕೊಂಡು ಬಂದು ಹೂ ಏರಿಸಿ ನೆಕ್ಸ್ಟ್ ಕರ್ಪೂರ ಬೆಳಗಿದ್ವಿ ರೀ. ಎಲ್ಲ ದೇವ್ರಿಗೂ ಕರ್ಪೂರ ಬೆಳಗ್ತೀವಿ. ಇವನ್ ನಾವು ಬನ್ನಿ ಸತ್ಯಕ್ಕೆ ಕೊಡೋಕ್ಕಿಂತ ಮುಂಚೆ ಪೂಜೆ ಮಾಡ್ತೀವಿ. ನೆಕ್ಸ್ಟ್ ಫ್ರಿಜ್ಜಿಗೆ, ವಾಷಿಂಗ್ ಮಷಿನ್ನಿಗೆ ಈ ರೀತಿಯಾಗಿ ಏನು ಮಾಡಿದ್ವಿ ಅಂದ್ರೆ ಕರ್ಪೂರ ಬೆಳಗಿದ್ವಿ. ಇನ್ನು ನಿಮ್ಮ ಮನೆಯೊಳಗೆ ನೀವು ಯಾವ್ಯಾವ ಆಯುಧಗಳ ಪೂಜೆ ಮಾಡಿದ್ರಿ, ನೀವು ಯಾವ ರೀತಿ ಪೂಜೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿರಿ. ಸೊ ಇದು ನಮ್ಮ ಮನೆಯೊಳಗಿನ ಪೂಜೆ ಆಗಿತ್ತು ರೀ. ನಿಮ್ಮ ಮನೆಯೊಳಗೆ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank.